ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುರೇಶ್ ಮಡೀಕ್ ಮಾತಾಡ್ತಾ ಇರೋದು. ಬಹಳ ವಿಶೇಷವಾಗಿ ಏನಂತಾರೆ, Government of India, Ministry of Railways ಅಂತಂದರೆ ರೈಲ್ವೆ ಇಲಾಖೆಯಲ್ಲಿ ರಿಕ್ರೂಟ್ಮೆಂಟ್ ಆಗಿದೆ. ಅಂಥ ರಿಕ್ರೂಟ್ಮೆಂಟು ಹೊಸ, ಹೌದಾ, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರಿಕ್ರೂಟ್ಮೆಂಟು. ಎಷ್ಟೋ ಜನ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಹೊಡಿಬೇಕನ್ನೋ ಆಸೆ ಇರುತ್ತಲ್ಲ, ಯಾರು ಪಡಿಬೇಕಂತೀರಿ ಅವರಿಗೆ ಇದು ಒಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಅಂದರೆ ITI ಮಾಡಿದವರಿಗೆ ಅಥವಾ ಡಿಪ್ಲೊಮೊ ಮಾಡಿದವರಿಗೆ, ಅಷ್ಟಲ್ಲ ವಿಜ್ಞಾನ ಅಥವಾ ಸೈನ್ಸನ್ನು ತೆಗೆದುಕೊಂಡಿರ್ತ ವಿದ್ಯಾರ್ಥಿಗಳಿಗೆ ಇದು ತುಂಬ ಅನುಕೂಲ ಆಗ್ತಕ್ಕಂಥದ್ದು. ನೋಡೋಣ ರಿಕ್ರೂಟ್ಮೆಂಟಲ್ಲಿ ಏನೇನಿದೆ ಏನಿಲ್ಲ ಅಂತ. ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತಾ, ಓಪನಿಂಗ್ ಡೇಟ್ ಆಫ್ ಅಪ್ಲಿಕೇಶನ್ ಅಂತಂದರೆ 9/3/2024 ಅಂತಂದರೆ ನಾಳೆನೇ ಸ್ಟಾರ್ಟ್ ಆಗುತ್ತಾ. ಹಾಗಾದರೆ closing date of submission of application including payment of fee ಅಂತಂದರೆ 8/4/2024, ಹೌದಾ, ಮಧ್ಯರಾತ್ರಿಗೆ ಮುಗೀತದೆ. ಇದರಲ್ಲಿ ಕೆಲವು ಮಾಡಿಫಿಕೇಷನ್ಗೆ ಅವಕಾಶ ಕೊಡ್ತಾರೆ ಅವರು. ಏನಾದರೂ ಅಪ್ಲಿಕೇಶನ್ ಹಾಕುವಾಗ ಲೋಪದೋಷಗಳಾದರೆ ಅವುಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಕೂಡ ಕೊಟ್ಟಿದ್ದಾರೆ. 9/4/24ರಿಂದ 18/4/24ರವರೆಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಟೆಕ್ನಿಕಲ್ ಅಂದರೆ ಪೋಸ್ಟ್ ಏನಿದೆ, ಅವ್ರ ಪೇ ಲೆವೆಲ್ ಏನಿದೆ, ಏನೆಲ್ಲ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅದಕ್ಕೆ ಸಂಬಂಧಪಟ್ಟಂತೆ ಕ್ವಾಲಿಫಿಕೇಷನ್ಸ್ ಏನಿದ್ದಾವೆ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಒಂದು ಮತ್ತು ಮೆಡಿಕಲ್ ಫಿಟ್ನೆಸ್ಗೆ ಸಂಬಂಧಪಟ್ಟಂತೆ ಕೂಡ ಇವರು ಏನು ಮಾಡ್ತಾರೆ, ಚೆಕ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಆಮೇಲೆ ಏನು ಪಿ ಇದೆ. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮೆಡಿಕಲ್ ಸ್ಟ್ಯಾಂಡರ್ಡ್ ಏನಿದೆ, A3, B1, B2 ಅಂತ ಹೇಳ್ತಾನೆ. Physically fit in all respects, ಹೌದಾ, physically fit in all respects ಅಂದರೆ ಪ್ರತಿಯೊಂದರಲ್ಲೂ ಫಿಟ್ ಇರಬೇಕು. ಅಂದರೆ ಡಿಸ್ಟೆನ್ಸ್ ವಿಷನ್ನು ಅಂದರೆ ದೃಷ್ಟಿ ಹೇಗಿರಬೇಕು ಎಲ್ಲವನ್ನು ಇವ್ರು ಕೊಟ್ಟಿದ್ದಾರೆ. ನಾವೀಗ ಹಂತ ಹಂತವಾಗಿ ನೋಡ್ಕೊಂಡು ಹೋಗೋಣ, ಹೌದಾ. ನ್ಯಾಷನಾಲಿಟಿ, ಏಜ್ ಲಿಮಿಟ್ಗೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ನಾವು. ಏಜ್ ಲಿಮಿಟ್ ಏನು ಮಾಡಿದ್ದಾರೆ ಅಂದರೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾರ್ಮಲ್ ಕೋರ್ಸ್ ಇದ್ದವ್ರಿಗೆ ಏನು ಮಾಡಬೇಕು ಅಂದರೆ ಯಾವಾಗ ಬಾರ್ನ್ ಆಗಬೇಕು, 1/7/24, ಹೌದಾ. ಆಮೇಲೆ ಏಜ್ ಅಪ್ಲಿಕೇಶನ್ ಟು the, ಹೌದಾ, ಏನು ಕೊಟ್ಟಿದ್ದಾನೆ ಅಂತಂದರೆ 18ರಿಂದ 36 ವರ್ಷ, 18ರಿಂದ 33 ವರ್ಷ ಅಂದರೆ ಅಲ್ಲಿ ರಿಲ್ಯಾಕ್ಸೇಷನನ್ನು ಕನ್ಸಿಡರ್ ಮಾಡಿ ಕೊಟ್ಟಿದ್ದಾನೆ. ಟೆಕ್ನಿಕಲ್ ಗ್ರೇಡ್ 3ಗೆ ಸಂಬಂಧಪಟ್ಟಂತೆ 18ರಿಂದ 30 ಇದೆ. ಆಮೇಲೆ ಈ ಕಡೆಗೆ ರಿಲ್ಯಾಕ್ಸೇಷನ್ ಬಂದಾಗ 3 ವರ್ಷ ರಿಲ್ಯಾಕ್ಸೇಷನನ್ನು ಕೊಟ್ಟಿರ್ತಕ್ಕಂಥದ್ದು. ಕೆಲವೊಬ್ಬರಿಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ, ಅದನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. SC ST ಕ್ಯಾಂಡಿಡೇಟ್ಗಳಿಗೆ 5 ವರ್ಷ ಇದೆ. OBC non creamy layer candidates ಅಂತ ಏನು ಕರಿತೀವಿ ಅವರಿಗೆ 3 ವರ್ಷ ಇದೆ. Ex servicemen with at least 6 months continuous service after attestation ಅಂತ ಹೇಳ್ತಾನೆ. ಎಲ್ಲವನ್ನು ಕೊಟ್ಟಿದ್ದಾನೆ ಆತ. 3 ವರ್ಷ, ಆಮೇಲೆ 6 ವರ್ಷ, ಆಮೇಲೆ ನೆಕ್ಸ್ಟು 8 ವರ್ಷ ಎಕ್ಸ್ ಸರ್ವಿಸ್ ಮೆನ್ಗಳಿಗೆ ಸಂಬಂಧಪಟ್ಟಂತೆ ಒಂದು EWS ಮತ್ತು ಅರ್ಬನ್ ಬಂದರೆ 3 ವರ್ಷ ಇದೆ. OBC ಬಂದರೆ 6 ವರ್ಷ ಇದೆ. ಆಮೇಲೆ SC ST ಬಂದರೆ 8 ವರ್ಷ ರಿಲ್ಯಾಕ್ಸೇಷನ್ ಇರ್ತಕ್ಕಂಥದ್ದು. Persons with bench mark disabilities ಏನಿದೆ ಅವರಿಗೂ ಕೂಡ 10 ವರ್ಷ, 13 ವರ್ಷ ಮತ್ತು 15 ವರ್ಷಗಳ ಒಂದು ಏನು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ರಿಲ್ಯಾಕ್ಸೇಷನ್ ಏಜ್ಗೆ ಸಂಬಂಧಪಟ್ಟಂತೆ. ಸೊ ಹಾಗೆ ಕಂಟಿನ್ಯೂ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂತೆ. ಆಮೇಲೆ ಇಲ್ಲಿ ಕಮ್ಯುನಿಟಿ ಮತ್ತು ಕ್ಯಾಟಗರಿಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಡಿದಾನಂತಾರೆ, ಪ್ರತಿಯೊಂದಕ್ಕೂ ಆತ ಏನು ಅವಕಾಶವನ್ನು ಕೊಟ್ಟಿದ್ದಾನೆ. SC ST ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟಂತೆ ರಿಲ್ಯಾಕ್ಸೇಷನಿನ ಅಪ್ಪರ್ ಏಜ್ ಲಿಮಿಟ್ಗೆ ಮ್ಯಾಕ್ಸಿಮಮ್ ಅಪ್ಪರ್ ಏಜ್ ಎಷ್ಟಂದರೆ 5 ಇಯರ್ಸ್ ಕೊಟ್ಟಿದ್ದಾನೆ. ಅದಾದಮೇಲೆ 3 ಇಯರ್ಸ್ ಕೂಡ ಕೊಟ್ಟಿದ್ದಾನೆ OBCಗೆ. ಸೊ ಎಕ್ಸ್ ಸರ್ವಿಸ್ ಮ್ಯಾನು ಅದೇ ಕಂಟಿನ್ಯೂ ಆಗುತ್ತೆ ಅಲ್ಲಿ. ಆಮೇಲೆ ಡೇಟ್ ಆಫ್ ಬರ್ತ್ ಯಾವಾಗಿರಬೇಕು, Candidates should be between the dates given below. ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಏಜ್ನ ಒಂದು ಮಧ್ಯದಲ್ಲೇ ನೀವು ಹುಟ್ಟಿರಬೇಕು ಅಂತ ಹೇಳ್ತಾನೆ ಆತ. ಯಾವಾಗ ಹುಟ್ಟಿರಬೇಕು? EWS ಇದ್ದವರು ಅಥವಾ ಅರ್ಬನ್ ಇದ್ದವರು ಏನಂತಂದರೆ 18ರಿಂದ 36 ವರ್ಷ ಏಜ್ ಗ್ರೂಪಲ್ಲಿರಬೇಕು. ಅವರಿಗೆ 2/7/1988ರಲ್ಲಿ ಹುಟ್ಟಿರಬೇಕು ಅಥವಾ 2/7/85ರ ಮಧ್ಯದಲ್ಲಿ ಹುಟ್ಟಿರ್ಬೇಕಂತ ಹೇಳ್ತಾನೆ. SC ST ಬಂದಾಗ ಅಲ್ಲಿ ಏನಾಗುತ್ತೆ ಅಂದರೆ 2/7/83ರಲ್ಲಿ ಹುಟ್ಟಿರ್ಬೇಕಂತ ಹೇಳ್ತಾನೆ. ಸೊ ಅದೇ ನೆಕ್ಸ್ಟು ಇನ್ನೊಂದು 18ರಿಂದ 33 ಏನು ಕೊಟ್ಟಿದ್ದಾನೆ ಅಲ್ಲಿ 2/7/91ರಲ್ಲಿ ಹುಟ್ಟಿರಬೇಕು. ಮತ್ತು OBC ಆಗಿದ್ದರೆ ಏನೈತಿ 2/7/88ರಲ್ಲಿ ಅಂದರೆ 1988ರಲ್ಲಿ ಹುಟ್ಟಿರಬೇಕು. SC ST ಬಂದಾಗ 2/7/1986ರಲ್ಲಿ ಹುಟ್ಟಿರಬೇಕು. ಆವಾಗ lower limit of date of birth ಕೊಟ್ಟಾನೆ all ಕ್ಯಾಂಡಿಡೇಟ್ಸ್ಗೆ ಅವಕಾಶ ಕೊಡುವಂತೆ 1/7/2006, ಹೌದಾ, 1/7/2006ರಲ್ಲಿ ಹುಟ್ಟಿರಬೇಕು ಅದಕ್ಕಿಂತ ಮುಂಚೆ ಅಂತ ಹೇಳ್ತಾನೆ. So if candidate is eligible for age relaxation on more than one ground, he she will get the maximum amongst the relaxations for which he she is eligible. ನೋಡಿ, ಮ್ಯಾಕ್ಸಿಮಮ್ ಆಗಿ ಏಜ್ ರಿಲ್ಯಾಕ್ಸೇಷನ್ಗೆ ಸಂಬಂಧಪಟ್ಟಂತೆ 2-3 ಕಡೆ ನೀವೇನಾದರೂ ಚಾನ್ಸ್ ತೊಗೋತಾ ಇದ್ದರೆ ಅದನ್ನು ಕೂಡ ಅವರು ಪ್ರೊವೈಡ್ ಮಾಡ್ತಾರಂತ ಕೊಟ್ಟಿದ್ದಾರೆ ಅಷ್ಟೇ. ಸೊ SC ST ಮತ್ತು OBCಗೆ ಸಂಬಂಧಪಟ್ಟಂತೆ ಕ್ಯಾಂಡಿಡೇಟ್ಗಳು applying against vacancies will not get any age relaxation, ಹೌದಾ. ಆಮೇಲೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇಲ್ಲ ಇವರಿಗೆ ಮಾತ್ರ. ಆಮೇಲೆ PWD candidates ಏನಿರ್ತಾರೆ, BD candidates ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಡಿಸೇಬಲ್ಡ್ ಪರ್ಸನ್ ಅಂತ ಏನು ಕರಿತೀವಿ, ಅವರಿಗೆ ಏನಿದೆ ಏಜ್ ರಿಲ್ಯಾಕ್ಸೇಷನ್ಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಕಂಡೀಷನ್ಸಲ್ಲಿ ಸೂಟೇಬಲ್ ಆಗ್ತವೆ. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಕೊಟ್ಟಿದ್ದಾರೆ 5.1ರಲ್ಲಿ ಅವರು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂದರೆ please see annexure A for the prescribed qualifications for each post ಅಂತ ಹೇಳ್ತಾನೆ, ಹೌದಾ. ಆಮೇಲೆ educational technical qualifications prescribed in the ಏನು ರಿಕಗ್ನೈಸ್ಡ್ ಇನ್ಸ್ಟಿಟ್ಯೂಟು, ಯೂನಿವರ್ಸಿಟಿ ಅವುಗಳಿಂದ ನಾವು ಪಡ್ಕೊಂಡಿರಬೇಕು. ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗಿದ್ದು ಬೇಕಾಗ್ತದೆ. ಸೊ ಎಕ್ಸಾಮಿನೇಷನ್ ಫೀಗೆ ಸಂಬಂಧಪಟ್ಟಂತೆ, ಆಮೇಲೆ ಕ್ಯಾಟಗರೀಸು ಕಮ್ಯುನಿಟೀಸ್ಗಳಿಗೆ ಸಂಬಂಧಪಟ್ಟಂತೆ ಆತ ಕೊಟ್ಬಿಟ್ಟಿದ್ದಾನೆ. ಅದರಲ್ಲಿ ಏನಿದೆ ಅಂತಂದರೆ 500 ರೂಪಾಯಿ. ಮತ್ತು ಕೆಲವೊಬ್ಬರಿಗೆ ಏನಿದೆ ಅಂತಂದರೆ EWS, SC ST, ex servicemen, female, transgender, minorities, economically backward classes ಬಂದಾಗ ಅಲ್ಲಿ ಏನು ಮಾಡಿದ್ದಾನೆ 250 ರೂಪಾಯಿ ಫೀಯನ್ನು ಇಟ್ಟಿದ್ದಾನೆ. ಸೊ ಮೋಡ್ಸ್ ಆಫ್ ಪೇಮೆಂಟ್ ಅಂತಂದಾಗ ಆನ್ಲೈನ್ ಮಾಡ್ಬೋದು, UPI ಮೂಲಕ ಮಾಡ್ಬೋದು, ಅಪ್ಲಿಕೇಬಲ್ ಆಗುತ್ತಾ. ಸೊ ಆನ್ಲೈನಿಂದಲೇ ಮಾತ್ರ ಮಾಡಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಮೈನಾರಿಟೀಸ್ಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಕಮ್ಯುನಿಟಿ ಡಿಕ್ಲರೇಷನ್ ಯಾರು ಮಾಡಿರ್ತಾರೆ, ಮೈನಾರಿಟಿ ಕಮ್ಯುನಿಟಿ ಡಿಕ್ಲರೇಷನ್ ಅವರಿಗೂ ಕೂಡ ಇರುತ್ತೆ. ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಸೊ ನೆಕ್ಸ್ಟು ಇಲ್ಲಿ ವರ್ಟಿಕಲ್ ರಿಸರ್ವೇಷನ್ ಮತ್ತು ಹಾರಿಜೆಂಟಲ್ ರಿಸರ್ವೇಷನ್ ಅಂತ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ಗೆ. ವರ್ಟಿಕಲ್ ಮತ್ತು ಹಾರಿಜೆಂಟಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ಕೂಡ ನಾವು ನೋಡ್ಬೋದು. ಅಂದರೆ provides for a vertical reservation for economically weaker sections, scheduled castes, scheduled tribes and other backward classes. ಅಂದರೆ ಕ್ಲಾಸ್ ಏನು ಬರುತ್ತೆ ಅವುಗಳಿಗೆ ಸಂಬಂಧಪಟ್ಟಂತೆ ವರ್ಟಿಕಲ್ ಏನು ರಿಸರ್ವೇಷನ್ ಅಂತಂದರೆ ಮೀಸಲಾತಿ ಅನ್ವಯ ಆಗುತ್ತೆ. ಸೊ ಅದರೊಟ್ಟಿಗೆ EWS economically weaker ಸೆಕ್ಷನ್ದವರಿಗೆ ರಿಸರ್ವೇಷನ್ ಕೊಟ್ಟಿದ್ದಾರಲ್ಲ, ಅವರಿಗೆ ಏನಿದೆ ಅಂತಂದರೆ 5 ಎಕರೆಕ್ಕಿಂತಲೂ ಅಗ್ರಿಕಲ್ಚರ್ ಲ್ಯಾಂಡು ಜಾಸ್ತಿ ಇರಬಾರ್ದು, 5 ಎಕರೆಕ್ಕಿಂತಲೂ. ಆಮೇಲೆ ರೆಸಿಡೆನ್ಷಿಯಲ್ ಪ್ಲಾಟ್ ಬಂದು 1000 ಸ್ಕ್ವೇರ್ ಫೀಟ್ ಆ್ಯಂಡ್ ಅಬೋವ್ ಇರಬಾರ್ದು ಅಂತ ಹೇಳುತ್ತಾ. ಆಮೇಲೆ ರೆಸಿಡೆನ್ಷಿಯಲ್ ಪ್ಲಾಟ್ 1000 ಸ್ಕ್ವೇರ್ ಫೀಟ್ ಅಂದರೆ ಯಾರ್ಡ್ಸು, ಫೀಟ್ ಇಲ್ಲ, yards and above in notified municipalities. ಅಂದರೆ ನಾವು ನಿರ್ಧರಿಸಿರ್ತಕ್ಕಂಥ ಮುನ್ಸಿಪಾಲ್ಟಿ ಏರಿಯಾದಲ್ಲಿ ಅದಕ್ಕಿಂತಲೂ ಜಾಸ್ತಿ ಇರಬಾರ್ದು. ಆಮೇಲೆ ಅವರಿಗೆ 200ಕ್ಕಿಂತಲೂ, ಹೌದಾ, ನಾನ್ ನೋಟಿಫೈಡ್ ಮುನ್ಸಿಪಾಲ್ಟಿ ಏರಿಯಾ ಅಂತ ಏನು ಕರಿತೀವಿ ಅಂಥವುಗಳಲ್ಲಿ 200 ಯಾರ್ಡ್ಕ್ಕಿಂತಲೂ, ಸ್ಕ್ವೇರ್ ಯಾರ್ಡ್ಕ್ಕಿಂತಲೂ ಜಾಸ್ತಿ ಒಂದು ರೆಸಿಡೆನ್ಷಿಯಲ್ ಪ್ಲಾಟ್ ಇರಬಾರ್ದು. ಮತ್ತು 8 ಲಕ್ಷಕ್ಕಿಂತಲೂ ಜಾಸ್ತಿ ಆ್ಯನ್ಯುವಲ್ ಇನ್ಕಮ್ ಇರಬಾರ್ದು ಅಂತ ಹೇಳಿಕೊಡುತ್ತಾ EWSಗೆ ಸಂಬಂಧಪಟ್ಟಂತೆ. ಸೊ ಹಾರಿಜೆಂಟಲ್ ರಿಸರ್ವೇಷನ್, ಹೌದಾ, ಇದು horizontal reservation ex service man, ಆಮೇಲೆ ಯಾರು ಏನು ಡಿಸೇಬಲ್ಡ್ ಪರ್ಸನ್ ಅಂತ ಏನು ಕರಿತೀವಿ ಅಂಥವ್ರಿಗಿದು ಅಪ್ಲೈ ಆಗ್ತಕ್ಕಂಥದ್ದು. ಸೊ ಎಕ್ಸ್ ಸರ್ವಿಸ್ ಮ್ಯಾನು, ಆಮೇಲೆ next persons with bench mark disabilities ಅವ್ರಿಗೂ ಕೂಡ ಇದೆ. ಸೊ ನೆಕ್ಸ್ಟು ಅದಾದಮೇಲೆ ಇಂಪಾರ್ಟೆಂಟಾಗಿ no objection certificate from present employer, ಅಂದರೆ ಯಾರಾದರೂ ನೌಕರಸ್ಥರು ಅಪ್ಲೈ ಮಾಡಿದರೆ ಇನ್ ಸರ್ವಿಸಲ್ಲಿ ಅಂಥವ್ರಿಗೆ ಇಲ್ಲೇನಿದೆ NOCಯನ್ನು ಅವಕಾಶ ಕೊಟ್ಟಿದೆ. ಸೊ ಹಾಗಾದರೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಏನಿದೆ? Candidate should apply only through online mode through any of the official websites of the RRB. RRBಯಲ್ಲಿ ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ ಮೂಲಕ ನಾವೇನು ಮಾಡ್ಬೋದು, ಅಪ್ಲೈಯನ್ನು ಮಾಡ್ಬೋದು. ಹೌದಾ, ನಾವು ಫಾರ್ಮನ್ನು ಫಿಲ್ ಮಾಡಬೇಕಾಗತ್ತೆ. ಅದು it should be through only online. ಹೌದಾ, ಆನ್ಲೈನ್ ಮೂಲಕ ಮಾತ್ರ ನಾವು ಏನು ಮಾಡಬೇಕಾಗುತ್ತೆ, ಅಪ್ಲೈ ಮಾಡಬೇಕಾಗತ್ತೆ. Then recruitment process shall comprise of the following categories. ಕೆಲವೊಂದು ಕ್ಯಾಟಗರಿಗಳು ಇದರಲ್ಲಿ ವರ್ಗಗಳಿದ್ದಾವೆ. ಸೊ ಹಂಗಾದರೆ ಏನಿದೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, CBT ಅಂತ ಕರಿತೀವಿ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಆಮೇಲೆ ನೆಕ್ಸ್ಟು ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. So information and examination schedule and venues will be given to eligible candidates in due course through RRB website. SMS ಅಥವಾ ಇಮೇಲ್ ಮಾಡಿ ನಿಮಗೆ ಏನು ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ಅವರು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಒದಗಿಸ್ಕೊಡ್ತಾರೆ. ಪ್ಲಸ್ ವೆನ್ಯೂ ಅಂತಂದರೆ ನೀವು ಎಕ್ಸಾಮ್ ಎಲ್ಲಿ ಕೂಡಬೇಕು ಅನ್ನೋದು ಸ್ಥಳವನ್ನು ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಅಲ್ಲಿ ಪ್ಯಾಟರ್ನ್ ಇದೆ, ಆಮೇಲೆ syllabus, CBT for pay level 5 post, ಹೌದಾ? ಆಮೇಲೆ ಟೆಕ್ನಿಕಲ್ ಗ್ರೇಡ್ 1 ಸಿಗ್ನಲ್ ಏನು ಬರುತ್ತೆ ಅವುಗಳಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ಜನರಲ್ ಅವೇರ್ನೆಸ್ಗೆ ಸಂಬಂಧಪಟ್ಟಂತೆ ನಂಬರ್ ಆಫ್ ಕ್ವಶನ್ಸ್ ಅಂದರೆ 10 ಇರ್ತವೆ. ಆಮೇಲೆ ಮಾರ್ಕ್ಸ್ ಬಂದು 10, ಅಂದರೆ it means each question carries a single mark. Then general intelligence and reasoning ಇರುತ್ತೆ, ಅದರಲ್ಲಿ 15 ಕ್ವಶನ್ಸ್ ಇರ್ತವೆ, ಆಮೇಲೆ 15 marks. Then basics of computers and applications, ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇಸಿಕ್ಕು ಮತ್ತು ಅಪ್ಲಿಕೇಶನನ್ನು ಕೇಳ್ತಾರೆ, ಅದು 20 ಕ್ವಶನ್ ಇರ್ತವೆ, 20 ಮಾರ್ಕ್ಸ್ ಕ್ಯಾರಿ ಮಾಡುತ್ತೆ. ಮ್ಯಾಥಮೆಟಿಕ್ಸು 20 ಕ್ವಶನ್ ಇರ್ತವೆ, 20 ಏನು 20 ಕ್ವಶನ್ ಇದ್ದು 20 ಮಾರ್ಕ್ಸನ್ನು ಕ್ಯಾರಿ ಮಾಡುತ್ತೆ. ಸೊ ಬೇಸಿಕ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಇದರಲ್ಲಿ 35 ಕ್ವಶನ್ ಇದ್ದಾವೆ, ಆಮೇಲೆ 35 ಮಾರ್ಕ್ಸು, ಟೋಟಲ್ 100 ಕ್ವಶನ್ಸು 100 ಮಾರ್ಕ್ಸು, ಅಂದರೆ each question carries a single mark, ಹೌದಾ? ನಿಮಗೆ ಎಷ್ಟು ಸಮಯ ಇರುತ್ತೆ ಈ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ಅಂದರೆ 90 minutes with 30 minutes extra time for, ಅಂದರೆ ಅದು ಡಿಸೇಬಲ್ಡ್ ಪರ್ಸನ್, ಏನು ನಾವು ಅಂಗವಿಕಲ ವ್ಯಕ್ತಿಗಳಂತ ಕರಿತೀವಿ, ಅಂಥವರಿಗೆ ಮಾತ್ರ ಇದೇನಿದೆ ಅವಕಾಶ 30 ನಿಮಿಷ ಜಾಸ್ತಿ ಇದೆ. Subject wise distribution given above is a merely indicative, the question papers may vary. Some time ಅದು ವೇರಿಯೇಷನ್ ಕೂಡ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ವೆರೈ ಅಂತಂದರೆ ಬದಲಾವಣೆಗಳು ಕೂಡ ಆಗ್ಬೋದು, ಚೇಂಜಸ್ ಆಗ್ಬೋದು ಅಂತ ಅರ್ಥ ಕೊಡುತ್ತೆ. So pattern and syllabus of CBT for level 2 ಅಂತಂದಾಗ ಇಲ್ಲಿ ಟೋಟಲ್ ಡ್ಯೂರೇಷನು 90 ನಿಮಿಷ ಇರುತ್ತೆ. ಟೋಟಲ್ ಕ್ವಶನ್ಸ್ ಬಂದು 100 ಇರ್ತವೆ. There shall be negative marking, ಒಂದು ನೆನಪಿರಲಿ, 1/3 ನೆಗೆಟಿವ್ ಮಾರ್ಕಿಂಗ್ ಇದೆ, ಅಂದರೆ 3ಕ್ಕೆ 1 ಮಾರ್ಕ್ಸ್ ಹೋಗ್ತದೆ ತಪ್ಪು ಮಾಡಿದರೆ. ಸೊ 33% ಅಂತ ಹೋಗ್ತದೆ. So normalisation of marks will be done for a CBT held in a multiple shifts. ನೋಡು, ಯಾವಾಗಲೂ CBT computer based ಏನು ನಾವು ಟೆಸ್ಟನ್ನು ನಡೆಸ್ತಾರೆ ಸರ್ಕಾರದಿಂದ, ಅವಾಗ ಏನಾಗ್ತದೆ ಅಂತಂದರೆ ಇಲ್ಲಿ ಮಲ್ಟಿಪಲ್ ಇದು ನಡೀತದೆ, ಏನು ಪೇಜಸ್ ನಡೀತವೆ. ಯಾಕಂದರೆ ಅಲ್ಲಿ ಹಂತ ಹಂತವಾಗಿ ಅವ್ರು ಬೆಳಗ್ಗೆ ಒಂದು ಶಿಫ್ಟು, ಮಧ್ಯಾಹ್ನ ಒಂದು ಶಿಫ್ಟು, ಹೌದಾ, ಮತ್ತು ಸಾಯಂಕಾಲ, ಹೀಗೆಲ್ಲ ಒಂದು 4-5-6 ಶಿಫ್ಟನ್ನು ಅವ್ರು ಏನು ಮಾಡ್ತಾರೆ, ನಡೆಸ್ಕೊಡ್ತಾರೆ ಎಕ್ಸಾಮ್ ಒಂದು ಸಂದರ್ಭದಲ್ಲಿ. ಸೊ ಆಮೇಲೆ minimum pass percentage for eligibility ಏನಿದೆ ಅಂತಂದರೆ 40% ಮಾಡಬೇಕು. ಆಮೇಲೆ 30% SC ST ಅವರಿಗಿದೆ, OBC ಅವರಿಗಿದೆ. ಆಮೇಲೆ 30% ಅದೇ SC ಅವರಿಗಿದೆ, 25% ST ಅವರಿಗಿದೆ, ಹೌದಾ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಏನಿದೆ ಏನು relaxed by 2% PWD ಕ್ಯಾಂಡಿಡೇಟ್ಸ್ಗೆ in case of a shortage. ಒಂದು ವೇಳೆ ಶಾರ್ಟೇಜ್ ಇದ್ದರೆ ಅವರಿಗೆ 2% ಏನು ಮಾಡ್ತಾ ಇದ್ದಾರೆ, ರಿಲ್ಯಾಕ್ಸೇಷನ್ ಕೊಟ್ಟು ಅವಕಾಶ ಕೊಡ್ತಾ ಇದ್ದಾರೆ. ನೀವು ಮಾರ್ಕ್ಸ್ ಎಷ್ಟು ತೆಗಿಬೇಕು ಜಸ್ಟ್ ಪಾಸಿಂಗ್ಗೆ ಅನ್ನೋದನ್ನು ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ Then ಇಲ್ಲಿ ಸೇಮ್ ಆಗಲೇ ನಾವು ಡಿಸ್ಕಷನ್ ಮಾಡಿದ್ವಲ್ಲ ಹಾಗೆ ಇದರಲ್ಲಿ tentative subject wise break of questions and marks for a CBT technical grade 3ಗೆ ಸಂಬಂಧಪಟ್ಟಂತೆ 25 ಮಾರ್ಕ್ಸಿಂದ ಕ್ವಶನು, 25 ಕ್ವಶನ್ಸ್ ಅಂತಂದರೆ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ ಸಂಬಂಧಪಟ್ಟಂತೆ 25 ಕ್ವಶನು, 25 ಮಾರ್ಕ್ಸು. ಆಮೇಲೆ ಜನರಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ 40 ಕ್ವಶನ್ಸನ್ನು ಕೇಳ್ತಾರೆ, ಅದರಲ್ಲಿ 40 ಮಾರ್ಕ್ಸನ್ನು ನಾವು ಬರ್ತವೆ. ಸೊ ಜನರಲ್ ಅವೇರ್ನೆಸ್ಗೆ 10 ಕ್ವಶನು, ಆಮೇಲೆ 10 ಮಾರ್ಕ್ಸು. ಸೊ 90 ನಿಮಿಷ ಅವಕಾಶವನ್ನು ಕೊಡ್ತಾರೆ, ಅದರಲ್ಲಿ 30 ನಿಮಿಷ ಡಿಸೇಬಲ್ಡ್ ಪರ್ಸನ್ಗೆ ಹೆಚ್ಚಿಗೆ ಕೊಡ್ತಾರೆ. ಆಮೇಲೆ ಇದರಲ್ಲಿ ಇನ್ನೊಂದು ನೆನಪಿರಲಿ, ಇದರಲ್ಲಿ ಕ್ವಶನ್ ಪೇಪರ್ ಹೇಳಿದಂಗೆ ಇರಲಿಕ್ಕಿಲ್ಲ, ಮತ್ತು ಹೆಚ್ಚು ಕಡಿಮೆ ಅದು ವೆರೈ ಕೂಡ ಆಗ್ಬೋದು, ಅಂದರೆ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ ಅಂತ ಅರ್ಥ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ಬರುತ್ತೆ, candidates will be short listed for document verification based on their marks and merit in the CBT for the respective pay levels. ಅಂದರೆ ಪೇ ಲೆವೆಲ್ಗೆ ಸಂಬಂಧಪಟ್ಟಂತೆ ಅವರು ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಸೊ ಶಾರ್ಟ್ ಲಿಸ್ಟ್ ಮಾಡಿ ನಿಮ್ಮನ್ನು. ಸೊ ಇದು how to apply ಏನು ಬೇಡ, ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಂತಂದರೆ ಸಿಂಪಲ್ಲಾಗಿ ನಮಗೆ ಸಾಕು. ಸೊ ಎಲ್ಲೆಲ್ಲೆಲ್ಲ ಏನೇನಿದ್ದಾವೆ ನೋಡ್ಕೊಂಡು ಹೋಗೋಣ. General guidelines for submission. So ಅದಾದಮೇಲೆ ಇನ್ವ್ಯಾಲಿಡ್ ಅಪ್ಲಿಕೇಶನ್ಸ್, ಅಂದರೆ ಕೆಲವು ಅಪ್ಲಿಕೇಶನ್ಸ್ಗಳನ್ನು ಇನ್ವ್ಯಾಲಿಡ್ ಆಗಿದ್ದರೆ ಅಥವಾ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದರೆ ಕೆಲವೊಮ್ಮೆ ಏನು ಮಾಡ್ತಾರೆ, ನಿಮ್ಮನ್ನು ತೆಗೆದುಹಾಕೋ ಚಾನ್ಸಸ್ ಇರುತ್ತೆ. ಯೂಸ್ ಆಫ್ ಅನ್ಫೇರ್ ಪ್ರಾಕ್ಟೀಸಸ್, ಕೆಲವೊಬ್ಬರೆಲ್ಲ ಕಳ್ಳ ಮಾರ್ಗದಿಂದ ಹೋಗ್ತಿರ್ತಾರೆ, ಅದನ್ನು ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ recruitment process, reservation, age relaxation, category, disabilities, railway ಝೋನ್ಗೆ ಸಂಬಂಧಪಟ್ಟಂತೆ ಇವರು ಮಾಹಿತಿಯನ್ನು ಒದಗಿಸಿದ್ದಾರೆ. ಸೊ ಇಲ್ಲಿ ನಾನೇನು ನೋಡ್ಕೊಂಡು ಹೋಗೋಣ ಅಂತಂದರೆ ಎಷ್ಟು ವೇಕೆನ್ಸಿಗಳು ಎಲ್ಲೆಲ್ಲಿದ್ದಾವೆ ಅಂತ ನೋಡ್ಕೊಂಡು ಹೋಗೋಣ. ಮತ್ತು ಕೆಲವುಗಳು ಬೇರೆ ಇದ್ದಾವೆ, ಜಸ್ಟ್ ನಾನು ಜನರಲ್ ಆಗಿ ಹೇಳ್ಕೊಂಡು ಹೋಗ್ತೀನಿ. ಅಹಮದಾಬಾದ್ ಡಿವಿಷನ್ಗೆ ಸಂಬಂಧಪಟ್ಟಂತೆ 761 ಇದ್ದಾವೆ. ಸೊ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 77 ಪೋಸ್ಟ್ ಇದ್ದಾವೆ, LD 21, ಮತ್ತು ಇನ್ನು ಸಾಕಷ್ಟು ಪೋಸ್ಟ್ಗಳು ಅದರಲ್ಲಿ ಕಾಣ್ಬೋದು. ಸೊ RRB Ajmer ಡಿವಿಷನ್ಗೆ ಎಷ್ಟು ಪೋಸ್ಟ್ಗಳನ್ನು ನಾವು ನೋಡ್ಬೋದು ಅಂತಂದರೆ ಸೊ 6 ಇದ್ದಾವೆ. ಸೊ ನೆಕ್ಸ್ಟು ಅದರಲ್ಲೇ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಬದಲಾವಣೆಗಳನ್ನು ನಾವು ಕಾಣಬಹುದು. ಸೊ ಅದಾದಮೇಲೆ ಇಲ್ಲಿ ನೋಡಿ, ಅಜ್ಮೀರಲ್ಲಿ ಟೋಟಲ್ ಆಗಿ ಬಂದು 522 ಕೊಟ್ಟಿದ್ದಾರೆ. ಹೌದಾ, 522 ಅಂದರೆ ಆಮೇಲೆ ಬೆಂಗಳೂರು ಡಿವಿಷನ್ಗೆ 142 ಪೋಸ್ಟ್ಗಳು ಟೋಟಲ್ ಆಗಿರ್ತಕ್ಕಂಥದ್ದು, ಇನ್ನೂ ಹೆಚ್ಚಿಗಿದ್ದಾವೆ, ಅವುಗಳನ್ನು ನಾನು ಡಿಸ್ಕಷನ್ ಮಾಡಲ್ಲ. ಆಮೇಲೆ ಭೋಪಾಲ್ ಡಿವಿಷನಲ್ಲಿ ಎಷ್ಟಿದ್ದಾವೆ ಅಂತಂದರೆ ಭೋಪಾಲ್ ಡಿವಿಷನಲ್ಲಿ 452 ಪೋಸ್ಟ್ಗಳಿದ್ದಾವೆ. ಸೊ ಅದರೊಟ್ಟಿಗೆ ಭುವನೇಶ್ವರ್ ಅಥವಾ ಭುವನೇಶ್ವರ್ ಅಂತ ಏನು ಕರಿತೀವಿ, ಅಲ್ಲಿ ಟೋಟಲ್ 150 ಇದ್ದಾವೆ. ಅದಾದಮೇಲೆ ಬಿಲಾಸ್ಪುರ್ನಲ್ಲಿ ನಾವು ಟೋಟಲ್ ಹುದ್ದೆಗಳನ್ನು ಎಷ್ಟು ಕಾಣ್ಬೋದು ಅಂತಂದರೆ 861. ಆಮೇಲೆ ಚಂಡೀಗಢಲ್ಲಿ 111. ಸೊ ಚೆನ್ನೈನಲ್ಲಿ ಎಷ್ಟಿದ್ದಾವೆ ಅಂತಂದರೆ 833. ಆಮೇಲೆ 205 ಪೋಸ್ಟ್ಗಳು ಎಲ್ಲಿ ಅಂದರೆ ಗೋರಖ್ಪುರ್ನಲ್ಲಿ. ಗುವಾಹಟಿಯಲ್ಲಿ, ಹೌದಾ, ಗುವಾಹಟಿಯಲ್ಲಿ 624 ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಅದರೊಟ್ಟಿಗೆ ಜಮ್ಮು ಶ್ರೀನಗರ್ನಲ್ಲಿ 291 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅದೇ RRB Kolkata division ಅಂತ ಏನು ಕರಿತೀವಿ, ಆ ವಿಭಾಗದಲ್ಲಿ ಎಷ್ಟು ಪೋಸ್ಟ್ಗಳಿದ್ದಾವೆ, 506 ಹುದ್ದೆಗಳು ಖಾಲಿ ಇದ್ದಾವೆ.
ಸೊ ಮಾಲ್ಡಾ ಡಿವಿಷನ್ನಲ್ಲಿ 275 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆಮೇಲೆ ಮುಂಬೈ ಡಿವಿಷನ್ಗೆ ಸಂಬಂಧಪಟ್ಟಂತೆ ಹೇಳೋದಾದರೆ 1284 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆಮೇಲೆ ಮುಜಫರ್ಪುರ್ ಡಿವಿಷನ್ ಏನಿದೆ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ 113 ಹುದ್ದೆಗಳು ಖಾಲಿ ಇದ್ದಾವೆ. ಆಮೇಲೆ ಪಟ್ನಾ ಅಥವಾ ಪಾಟ್ನಾ ಅಂತ ಏನು ಕರಿತೀವಿ, ಅಲ್ಲಿ ಒಟ್ಟಾರೆಗೆ 221 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಪ್ರಯಾಗ್ ರಾಜ್ ಅಂತ ಏನು ಕರಿತೀವಿ, ಉತ್ತರ ಪ್ರದೇಶದ ಅಲಹಾಬಾದನ್ನು ಪ್ರಯಾಗ್ರಾಜ್ ಅಂತ ಕರೀತಾರೆ. ಈಗ ಅಲ್ಲಿ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ ಅಂತಂದರೆ 338 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಅದಾದಮೇಲೆ ಯಾವುದು ರಾಂಚಿ, ಜಾರ್ಖಂಡ್ನ ರಾಜಧಾನಿ ರಾಂಚಿಯಲ್ಲಿ 350 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆಮೇಲೆ ಸಿಕಂದ್ರಾಬಾದಲ್ಲಿ ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳು, 744 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಸಿಲಿಗುರಿ ಅಂತ ಏನು ಕರಿತೀವಿ, ಅಲ್ಲಿ 83 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟು ತಿರುವನಂತಪುರಂ, ಇದರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತಂದರೆ ಸೊ ಟೋಟಲು 9144 ಹುದ್ದೆಗಳು ಇದರಲ್ಲಿ ಖಾಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಇದು ಎಲ್ಲ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ನೀವು ತೊಗೋಬೇಕಾಗತ್ತೆ. ಅವುಗಳಿಗೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ನೋಡ್ಕೊಂಡೋಗಿ. OBC NCL ಸರ್ಟಿಫಿಕೇಟ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನೇನು ಡಿಸ್ಕಷನ್ ಮಾಡೋದ್ವಲ್ಲ. So thanks for watching. Let's meet again in next class.